Hello, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಅಂತೂ ಇಂತೂ 2024 ಮುಗೀತು, 25ಕ್ಕೆ ಕಾಲಿಡೋವಂಥ ಸಮಯ ಇದು. ಹಾಗಾಗಿ ನಾನು ವರ್ಷದ ಕೊನೆಯ ದಿನ ಇವತ್ತು 31ನೇ ತಾರೀಕು ಅಂತ ಹೇಳ್ಬಿಟ್ಟು ಮನೆಯನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ನಾನು ವೀಕ್ಲಿ 2 ಟೈಮ್ಸ್ ಆರ್ 3 ಟೈಮ್ಸ್ ನಾನು ಕ್ಲೀನ್ ಮಾಡೇ ಮಾಡ್ತೀನಿ ಮನೆ ಎಲ್ಲನೂ. ಹಾಗಾಗಿ ಇವತ್ತು ಮಗು ಕೂಡ ಬೇಗನೆ ಮಲ್ಕೊಂಡಿದ್ರಿಂದ ನಾನು ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಯಿತು. ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಅಮ್ಮು ಕೂಡ ಕೆಲಸಕ್ಕೆ ಹೋಗಿದ್ರು. ಮಗು ಎದ್ದೇಳೋಷ್ಟೊತ್ತಿಗೆ ಅವರು ಕರೆಕ್ಟಾಗಿ ಬರ್ತಾರೆ ಅಂತ ಗೊತ್ತಿತ್ತು. ಅದರಿಂದ ಎಲ್ಲ ನೀಟಾಗೆಲ್ಲ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಪಾತ್ರೆ ಗೀತ್ರೆ ಎಲ್ಲ ತೊಳೆದು ನೀಟಾಗಿ ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ಹಾಗೆಯೇ ಮನೇಲಿ ಬೆಳಗ್ಗೆ ಸಾಯಂಕಾಲ ಅಡುಗೆ ಮಾಡ್ತಾ ಇರೋದ್ರಿಂದನೂ ತುಂಬಾ ಸಿಂಕ್ ಹತ್ರ ಆಗಲಿ ಆ ಕಡೆ ಈ ಕಡೆ ತುಂಬಾ ಗಲೀಜಿರುತ್ತಲ್ವ. ನಾವು ಅಂದರೆ ಮಗು ನೋಡ್ಕೊಳ್ಳೋದ್ರಿಂದ ನಮ್ಗೆ ಅಷ್ಟು ಕ್ಲೀನ್ ಮಾಡೋಕ್ಕಂತ ಸಮಯ ಸಿಗೋಲ್ಲ. ಯಾಕಂದರೆ ಬೆಳಗ್ಗೆಯಿಂದ ಮಗುನೇ ನೋಡ್ಕೋಬೇಕು, ಮನೆ ಕೆಲಸ ಮಾಡಬೇಕು, ಅಡುಗೆ ಮಾಡಬೇಕು, ಊಟ ತಿನ್ನಿಸ್ಬೇಕು ಮಗುಗೆ, ಹಾಗೆ ಬೇರೆಯವ್ರಿಗೆಲ್ಲ ಇಟ್ಕೊಡ್ಬೇಕು ಊಟಕ್ಕೆ, ಹಾಗೆ ಮನೆಯವ್ರನ್ನ ಕೆಲ್ಸಕ್ಕೆ ಕಳಿಸ್ಬೇಕು. ಎಷ್ಟೊಂದು ತುಂಬಾ ಜವಾಬ್ದಾರಿಗಳಿರುತ್ತಲ್ವ ನಮಗೂ. ಅದರಿಂದ ನಾನು ಅಷ್ಟೊಂದು ಕ್ಲೀನ್ ಮಾಡೋಕೆ ನಂಗೆ ಟೈಮೇ ಸಿಗೋಲ್ಲ. ಮಗು ಮಲ್ಕೊಂಡಿದ್ರೆ ಅವನು ಒಂದು 3 ಅವರ್ ಅಷ್ಟೇ ಮಲ್ಕೊಂಡಿರ್ತಾನೆ. ಅದರಿಂದ ಸ್ವಲ್ಪ ಸೇವ್ ಮಾಡ್ಕೊಂಡಿರೋ ಟೈಮಲ್ಲಿ ನಾನು ಮಾಡ್ಬೋದಷ್ಟೇ. ಅದಕ್ಕೇ ಇವತ್ತು ಟೈಮ್ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ನಾನೆಲ್ಲ ಫುಲ್ಲು ಕ್ಲೀನಾಗಿ ಎಲ್ಲ ನೀಟಾಗಿ ಮಾಡ್ಕೊಬಿಟ್ಟೆ ಕೆಲಸನ ಎಲ್ಲ. ಇನ್ನೇನಬ್ಬಬ್ಬ ಕೆಲಸ ಮುಗೀತು ಅಂತ ಕುತ್ಕೊಂಡೆ ರೆಸ್ಟ್ ತೊಗೊಳಕ್ಕೆ. ಒಂದು 10 ನಿಮಿಷನಾದರೂ ರೆಸ್ಟ್ ತೊಗೊಂಬಿಡೋಣ ಅಂದ್ಬಿಟ್ಟು. ಅಷ್ಟೊತ್ತಿಗೆ ಅಮ್ಮು ಕೂಡ ಬಂದರು. ಅವ್ರಿಗೂ ಕೂಡ ಬಂದಿದ್ದ ತಕ್ಷಣವೇ ನೀರಾಗಲಿ ಅಥವಾ ಅವರು ಮಧ್ಯಾಹ್ನನೇ ಬಂದುಬಿಟ್ರಲ್ವ 1:30ಗೆ, ಅಷ್ಟೊತ್ತಿಗೆ ಮತ್ತೆ ಇನ್ನೊಂದು ಸಲ ಅಡುಗೆ ಎಲ್ಲ ಮಾಡಿ ಅವ್ರಿಗೂ ಊಟಕ್ಕೆ ಇಕ್ಕೊಟ್ಟು ನಾನು ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊತಾ ಇದ್ವಿ. ಹಾಗೆಯೇ ಹೊರ್ಗಡೆ ಹೋಗಬೇಕು ಅಂತ ಹೇಳ್ಬಿಟ್ಟು ಮಗುಗೆ ನೀರು ಒಯ್ದಿರಲಿಲ್ಲ ಬೆಳಗ್ಗೆಯಿಂದನೂ. ಹಾಗಾಗಿ ಮಗುಗೂ ನೀರು ಕಾಯಿಸಿ ಸ್ನಾನ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡ್ವಿ. ಅಷ್ಟೊತ್ತಿಗೆ ಇನ್ನೂ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಳ್ಳೋಣ ಅಂದ್ಬಿಟ್ಟು ನಾನು ಸುಮ್ಮನೆ ಕೂತಿದ್ದೆ, ನಾನೇನು ಮಾಡೋಕ್ಕೋಗಿಲ್ಲ. ಅದಾದಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ನಾನು ರೆಡಿ ಆದೆ. ನಾನು ರೆಡಿ ಆದಮೇಲೆ ಮಗುಗೆಲ್ಲ ಸ್ನಾನ ಮಾಡಿಸಿ ಅವನ್ನ ರೆಡಿ ಮಾಡಿ 3 ಜನರು ರೆಡಿಯಾಗಿ ಹೊರಟ್ವಿ. ಇವತ್ತು ನಾವು ಗಿಫ್ಟ್ ತೊಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಊಟ ಮುಗಿದ್ಮೇಲೆ ಒಂದು ಸ್ವಲ್ಪ ರೆಸ್ಟ್ ತಗೋಬೇಕಾದ್ರೆ ನಾವಿಬ್ಬರು ಡಿಸ್ಕಸ್ ಮಾಡ್ತಾಯಿದ್ವಿ. ಏನಪ್ಪ ಅದು ಅಂತಂದರೆ, ಅಮ್ಮು ನಾವು 3 ಮದುವೆ ಆಗಿ 4 ವರ್ಷ ಆಯ್ತಲ್ವ, 4 ವರ್ಷದಿಂದ ನೀನಾಗಲಿ ಅಥವಾ ನಾನಾಗಲಿ ಇಬ್ರಿಗೊಬ್ರಿಗೊಬ್ರು ಗಿಫ್ಟ್ ಕೊಟ್ಟೇ ಇಲ್ಲ ನಾವು ಯಾವತ್ತೂ. ಈ ಸಲ ನ್ಯೂ ಇಯರ್ಗೆ ಹೊಸ ಥರದ್ದು ಇದು ಮಾಡೋಣ ಅಂತ ಹೇಳಿದೆ. ಏನು ಐಡಿಯಾ ಅಂತ ಕೇಳಿದ್ರು. ಅದೇ ಗಿಫ್ಟ್ ತೊಗೊಳ್ಳೋದೇನೆ, ನೀನು ನನಗೆ ಗೊತ್ತಿಲ್ದಂಗೆ ನೀನು ಗಿಫ್ಟ್ ತೊಗೋ, ನಿನಗೆ ಗೊತ್ತಿಲ್ದಂಗೆ ನಾನು ಗಿಫ್ಟ್ ತೊಗೊತೀನಿ, ಇಬ್ರಿಗೂ ಗೊತ್ತಾಗಬಾರ್ದು ನಾವು ಏನು ತೊಗೊಂಡಿದ್ದೀವಿ ಅಂತ ಅಂದೆ. ಸರಿ ಓಕೆ, ಇದು ಒಂಥರ ಚೆನ್ನಾಗಿದೆ ಐಡಿಯಾ, ಓಕೆ ಮಾಡೋಣ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೊರಟ್ವಿ. ಆದರೆ ನಮಗೆ ಮಾರ್ಸಂದ್ರದಲ್ಲಾಗಲಿ ರಾಜನಗುಂಟೆಲಾಗಲಿ ಯಾವುದೇ ಗಿಫ್ಟ್ ಸ್ಟೋರ್ಗಳು ಯಾವುದೂ ಇರಲಿಲ್ಲ. ಬರೀ ಫ್ಯಾನ್ಸಿ ಸ್ಟೋರ್ ಥರ ಮಾತ್ರ ಇದ್ವು. ಅದಕ್ಕೋಸ್ಕರ ನಮ್ಮ ಮನೆಯಿಂದ 15 ಕಿಲೋಮೀಟ್ರ್ ದೂರ ಆಗುತ್ತೆ ಯಲಹಂಕ. ನಾವು ಅಲ್ಲೇ ಹೋಗ್ಬಿಟ್ಟು ತೊಗೋಬೇಕಾಯಿತು. ಯಲಹಂಕಕ್ಕೆ ಹೋದ್ವಿ ತೊಗೊಳೋಕ್ಕೆ.
ನಾವು ಹೋಗೋ ದಾರಿಲೇ ಪಾರ್ಕ್ ಕೂಡ ಇತ್ತು. ನಾನು ಅವಾಗ 9 ಮಂತ್ಸ್ ಪ್ರೆಗ್ನೆಂಟಲ್ಲಿ ಹೋಗಿದ್ವಿ. ಆವಾಗ ಅದು ಕ್ಲೋಸ್ ಆಗಿತ್ತು, ಓಪನ್ ಇರಲಿಲ್ಲ. ಇವಾಗ ಓಪನ್ ಮಾಡಿದರು ಅಂತ ಹೇಳ್ಬಿಟ್ಟು ಅದೇ ದಾರಿಲಿ ಹೋಗಿದ್ವಲ್ಲ, ನಡೀರಿ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಯಾಕಂದರೆ ನಾವು ಮನೇಲೂ ಕೂಡ ಅಷ್ಟೊಂದು ಟೈಮ್ ಏನು ಸ್ಪೆಂಡ್ ಮಾಡೋಲ್ಲ, ಏನಿಲ್ಲ. ಆದ್ದರಿಂದ ಇಲ್ಲಾದರೂ ಒಂದು ಸ್ವಲ್ಪ ಹೊತ್ತು ಆರಾಮಾಗಿ ಓಡಾಡ್ಕೊಂಡು ಬರೋಣ ನಡೀರಿ ಅಂತ ಅಂದೆ. ಸರಿ ಆಯಿತು ಅಂದ್ಬಿಟ್ಟು ಹಂಗೆ ಹೋಗಿ ಎಲ್ಲ ಒಂದು ಸೈಡಿಂದ ಎಲ್ಲ ಟ್ರಿಪ್ ಹಾಕ್ಕೊಂಡು ಮಗುನ ಕೂಡ ಆಟ ಆಡಿಸಿ ಅಲ್ಲೇ, ಹಾಗೆಯೇ ನಾವು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ಆಟ ಆಡಿಕೊಂಡು ಎಲ್ಲ ಬಂದ್ವಿ. ನಾನು ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿರೋ ವೀಡಿಯೋಸ್ ಎಲ್ಲ ಮಾಡಿದ್ದೆ, ಅದನ್ನು ಕೂಡ ಅಪ್ಲೋಡ್ ಮಾಡಿದ್ದೆ. ಆದರೆ ಅದು ಯೂಟ್ಯೂಬಲ್ಲಿ ರೀಟೇಕ್ ಅಂತ ಬಂತು. ಮತ್ತೆ ಆ ವಿಡಿಯೋನ ಡಿಲೀಟ್ ಮಾಡಿ ಮತ್ತೆ ಎಡಿಟ್ ಮಾಡಿ ಮತ್ತೆ ಅಪ್ಲೋಡ್ ಮಾಡಿದ್ದೀನಿ. ಅಲ್ಲಂತೂ ತುಂಬಾ ಚೆನ್ನಾಗಿತ್ತು ನೇಚರು. ವಾಕಿಂಗ್ ಮಾಡೋಕ್ಕೂ ತುಂಬಾ ಸಖತ್ತಾಗಿತ್ತು. ಒಂದು 2 ಕಿಲೋಮೀಟ್ರ್ ಇರ್ಬೋದು ವಾಕಿಂಗ್ ಇದೇನೆ. ಫುಲ್ಲು ಸರೌಂಡಿಂಗ್ ಎಲ್ಲ ಸುತ್ತಾಕೊಂಡು ಬರೋ ಥರ ಇತ್ತು. ನಮ್ಮ ಗುಂಡನೂ ಚೆನ್ನಾಗಿ ವಾಕಿಂಗ್ ಮಾಡ್ದ. ಅಲ್ಲಿಂದ ನಾವು ಹೊರಟ್ವಿ. ಯಾಕಂದರೆ ನಾವು ಬೇಗ ಹೋಗ್ಬೇಕಾಗಿತ್ತು, ಸಾಯಂಕಾಲಕ್ಕೆಲ್ಲ ಬೇಗ ಬೇಗ ಅರೇಂಜ್ಮೆಂಟ್ಸ್ ಎಲ್ಲ ಮಾಡ್ಕೋಬೇಕಾಗಿದ್ರಿಂದ ನಾವು ಒಂದೇ ಅಂಗಡಿಗೆ ಹೋದ್ವಿ. ಯಾಕಂದರೆ ಅವ್ರು ಫೋನ್ಪೇ ಮಾಡಬೇಕಾಗಿತ್ತು. ಅದರಿಂದ ಒಂದೇ ಅಂಗಡಿಗೆ ಹೋಗಿ ನಾನು ತೊಗೋಬೇಕಾದ್ರೆ ಅವ್ರು ಈಚೆ ಇದ್ದರು, ಅವ್ರು ತೊಗೋಬೇಕಾದ್ರೆ ನಾನು ಈಚೆ ಇದ್ದೆ.
ಗಿಫ್ಟ್ ಸೆಂಟರಿಗೆ ಹೋದ್ವಿ. ಹೋಗಿದ ತಕ್ಷಣ ನಾನು ಫಸ್ಟು ಗಿಫ್ಟೆಲ್ಲ ತೊಗೊಂಡು ಪ್ಯಾಕ್ ಮಾಡಿಸ್ಕೊಂಬಿಟ್ಟು ಕಾರಲ್ಲಿ ಹೋಗಿ ಕುತ್ಕೊಂಬಿಟ್ಟೆ. ಅವ್ರು ಬಿಲ್ ಪೇ ಮಾಡಿದ್ರು. ಯಾಕಂದ್ರೆ ಅವ್ರು ಈಚೆ ಇದ್ದರು ನಾನು ತೊಗೋಬೇಕಾದ್ರೆ, ಅವ್ರು ತೊಗೋಬೇಕಾದ್ರೆ ನಾನು ಈಚೆಗಡೆ ಇದ್ದೆ. ಬರಬೇಕಾದ್ರೇ ನಾವು ಒಂದು 2 kg ಕೋಳಿ ತೊಗೊಂಬಂದ್ಬಿಟ್ಟಿದ್ವಿ, ಕಟ್ ಮಾಡಿಸ್ಕೊಂಡು ಕೋಳಿ ಸಾರು ಮಾಡಿ ಮತ್ತು ಪೆಪ್ಪರ್ ಡ್ರೈ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಅಡುಗೆ ಎಲ್ಲ ಮಾಡಿದೆ. ಬರೋ ಅಷ್ಟೊತ್ತಿಗೆ ನಾನು 6 ಗಂಟೆ ಆಗಿತ್ತು. 6 ಗಂಟೆಯಿಂದ 8, 7:30ವರೆಗೂ ನಾನು ಅಡುಗೆ ಎಲ್ಲ ಮಾಡಿ ಅನ್ನ ಸಾಂಬಾರೆಲ್ಲ ಮಾಡಿ 10 ಗಂಟೆ ಅಷ್ಟೊತ್ತಿಗೆ, 10 ಗಂಟೆ 10:30ಗೇನಪ್ಪ ಅವ್ರ ಮಗುನ ಕರ್ಕೊಂಡು ಮಲ್ಕೊಳ್ಳೋಕ್ಕೆ ಹೋದರು. ನಾನು ಆವಾಗ ಈಚೆಗಡೆ ಎಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕಿ, ಹಾಗೆ ರಂಗೋಲಿ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ನನಗಂತೂ ಸಖತ್ ಇಷ್ಟ ಆಗೋಯ್ತು. ಅದು ಯೋಚನೆ ಮಾಡ್ತಾಯಿದ್ದೆ ಯಾವ್ಯಾವ ಥರ ಹಾಕಬೇಕು ಏನು, ಫೋನಲ್ಲೆಲ್ಲ ಅರ್ಧ ಗಂಟೆ ಎಲ್ಲ ನೋಡಿದೆ, ನಂಗೆ ಯಾವ ಇಷ್ಟ ಆಗಿಲ್ಲ. ಇಲ್ಲ ಬೇಡ, ಇವ್ಯಾವು ಹಾಕೋದೇ ಬೇಡ, ನಾನು ಓನಾಗಿ ಚೆನ್ನಾಗಿರೋದೇ ಹಾಕ್ಬಿಡೋಣ ಅಂತೇಳ್ಬಿಟ್ಟು ಹಾಕ್ದೆ. ಅದು ಕೂಡ ತುಂಬಾ ಚೆನ್ನಾಗಿ ಬಂತು. ನನಗಂತೂ ಸಖತ್ ಇಷ್ಟ ಆಗೋಯ್ತು. ಅಮ್ಮು ಕೂಡ ಇಲ್ಲ ಸಖತ್ತಾಗಿ ಹಾಕಿದ್ಯಾ, ಈ ಸಲ ಸಖತ್ತಾಗಿ ಬಂದಿದೆ, ಸೂಪರಾಗಿದೆ ಅಂತ ಹೇಳಿದ್ರು. ಅದಾದಮೇಲೆ ನಾನು ಅಡುಗೆ ಮಾಡೋಕ್ಕಿಂತ ಮುಂಚೆನೇ ಅವರು ಕೆಲಸಕ್ಕೆ ಹೋಗಿದ್ದರು. ಇಲ್ಲ ನಂಗೊಂದು ಸ್ವಲ್ಪ ಕೆಲಸ ಇದೆ, ಹೊರಗಡೆ ಹೋಗ್ಬಿಟ್ಟು ಬರ್ತೀನಿ ಅಂತಂದರು. ಸರಿ ಬರಬೇಕಾದ್ರೆ ಇವನ್ನೆಲ್ಲ ತೊಗೊಂಬನ್ನಿ ಅಂತೆಲ್ಲ ಐಟಮ್ಸ್ ಹೇಳಿದ್ದೆ. ಹಾಗೆಯೇ ಕೇಕ್ ಆಗಲಿ ಬಲೂನ್ ಆಗಲಿ ಎಲ್ಲ ತೊಗೊಂಬಂದಿದ್ರು. ತೊಗೊಂಬಂದು ನಾವಿದನ್ನೆಲ್ಲ ರೆಡಿ ಮಾಡಿ ಎಲ್ಲ ಮಾಡೋ ಅಷ್ಟೊತ್ತಿಗೆ 11:30 ಆಗಿತ್ತು. ಇನ್ನೇನು ಇನ್ನು ಒಂದು 10-15 ನಿಮಿಷ ಇದ್ದಂಗೆ ನಾವು ಅಲ್ಲೆಲ್ಲ ಡೆಕೋರೇಟ್ ಮಾಡೋಕ್ಕೆ ಇದಾಯಿತು. ಯಾಕಂದ್ರೆ ನಂಗೆ ತುಂಬಾ ಟೈಮ್ ಹಿಡೀತು ರಂಗೋಲಿ ಹಾಕೋಕ್ಕೆ, ಅದರಿಂದ ಒಂದು ಸ್ವಲ್ಪ ನನ್ನಿಂದನೇ ಲೇಟಾಗಿತ್ತು. ಅದಾದಮೇಲೆ ಇವ್ರನ್ನ ಬಂದು ಎಬ್ಬರಿಸ್ದೆ, ಬನ್ನಿ ಹೋಗೋಣ ರೆಡಿ ಮಾಡೋಣ, ಲೇಟಾಯಿತು ಎದ್ದೇಳಿ ಎದ್ದೇಳಿ ಅಂತ ಹೇಳ್ಬಿಟ್ಟು ಅವರು ರೆಡಿ ಆದರು, ನಾನು ರೆಡಿಯಾಗಿ ಇಬ್ಬರು ಕೂಡ ರೆಡಿಯಾಗಿ ಬಂದು ಸ್ಟಾರ್ಟ್ ಮಾಡ್ಕೊಂಡ್ವಿ. ಅವು ಇವು ಇವನ್ನೆಲ್ಲ ಎತ್ತಿಕ್ಕಿ. ಈ ಸಲ ಏನಪ್ಪ ಅಂತಂದರೆ ಮುಂಚೆ ಎಲ್ಲ ನಾವು ಮೇಲ್ಗಡೆ ಮಾಡ್ತಾಯಿದ್ವಿ, ಮಾಡಿ ಮೇಲೆ ಸಿಂಪಲಾಗಿ ಶೆಡ್ ಥರ ಹಾಕ್ಬಿಟ್ಟು ತುಂಬಾ ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಬಿಟ್ಬಿಟ್ಟು ಚೆನ್ನಾಗಿ ಒಂಥರ ಡೆಕೋರೇಟ್ ಥರ ಮಾಡಿ ಆ ಥರ ಎಲ್ಲ ಮಾಡಿ ಅಲ್ಲೇ ಒಂದು 1 ಗಂಟೆವರೆಗೂ ಅಲ್ಲೇ ಇರ್ತಾಯಿದ್ವಿ ನಾವು ಮೇಲೆ ಮಾತಾಡಿಕೊಂಡು. ಕೇಕೆಲ್ಲ ಕಟಿಂಗ್ ಆದಮೇಲೆ ನಾವು ಅಲ್ಲೇ ಮಾತಾಡ್ಕೊಂಡು ಇರ್ತಾಯಿದ್ವಿ ಮುಂಚೆ. ಈ ಸಲ ನಾವು ಕೆಳಗಡೆ ಮಾಡ್ತಾ ಇರೋ ಕಾರಣ ಏನಪ್ಪ ಅಂತಂದರೆ, ಮಗು ಯಾವಾಗ ಎದ್ದೊಂದ್ಬಿಡ್ತಾನೋ ಅನ್ನೋದೊಂದು ಭಯ ಇತ್ತು ಸೌಂಡಿಗೆ. ಏಕೆಂದರೆ ಗಾಡಿಗಳೆಲ್ಲ ತುಂಬಾ ಸೌಂಡ್ ಮಾಡ್ಕೊಂಡು ಹೋಗೋರು, ಬೇಕು ಬೇಕು ಅಂತಲೇ ಎಬ್ರಿಸ್ಬೇಕು ಅಂತಲೇ ಜನರನ್ನೆಲ್ಲ ಆ ಥರ ಮಾಡ್ತಾಯಿದ್ರು. ಅದೊಂದು ಭಯ ಇತ್ತು. ಅದಾದಮೇಲೆ ಅದ್ರ ಹಿಂದಿನ ದಿವಸನೇ ಅಮಾವಾಸ್ಯೆ ಆಗಿರೋದ್ರಿಂದ ಮುಂದಿನ ದಿವಸ ಆಳ ಅಮಾವಾಸ್ಯೆ ಅಂತ ಕರೀತಾರೆ ನಮ್ಮ ಕಡೆ, ಅದೊಂದಿತ್ತು. ಅದು ತುಂಬಾ ಡೇಂಜರ್ ಅಂತ ಹೇಳ್ತಾರೆ. ಅದಕ್ಕೇ ನಾವು ಮಾಡಿ ಮೇಲೆ ಮಾಡಲಿಲ್ಲ, ಕೆಳಗಡೆನೇ ಈ ಸಲ ನಮ್ಮ ಅಂಗಡಿ ಅಂತಲೇ ಹೇಳ್ಬೋದು, ಅದನ್ನ ನಾವು ಅಂಗಡಿಗೇ ಇದು ಮಾಡ್ಕೊಂಡಿರೋದು. ಅಂಗಡಿಲೇ ನಾವು ಮಾಡೋಣ ಅಂತ ಹೇಳ್ಬಿಟ್ಟು ನಾವೆಲ್ಲ ಡೆಕೋರೇಟೆಲ್ಲ ಮಾಡಿಕೊಂಡು ಈ ಸಲ ಸಿಂಪಲ್ ಡೆಕೋರೇಟ್, ಇಲ್ಲೆಲ್ಲ ಆ ಥರ ಶೆಡ್ ಗಿಡ್ಡೆಲ್ಲ ಹಾಕಿ ಇದು ಮಾಡೋಕ್ಕಾಗೋದಿಲ್ಲ ಅಂದ್ಬಿಟ್ಟು ಸುಮ್ಮನೆ ಬಲೂನ್ ತೊಗೊಂಬನ್ನಿ, ಬಲೂನ್ ಇದು ಮಾಡ್ಬಿಟ್ಟು ಇದು ಮಾಡೋಣ ಅಂತ ಹೇಳ್ಬಿಟ್ಟು ಬಲೂನೆಲ್ಲ ಡೆಕೋರೇಟೆಲ್ಲ ಮಾಡಿ ನೀಟಾಗಿ ಇದು ಮಾಡಿದ್ವಿ. ಹಾಗೆಯೇ ಮಗುನ ಕೂಡ ಎಬ್ರಿಸೋಣ ಅನ್ನೋದು ಒಂದು ಇಂಟೆನ್ಷನಲ್ಲಿ ಇತ್ತು. ಅವನು ಎದ್ದರೆ ಬೇರೆ ಕೆಲಸ ಮಾಡೋಕ್ಕೆ ಬಿಡಲ್ಲ, ಕೇಕ್ ಕಟಿಂಗ್ ಮಾಡೋಕ್ಕೆ ಬಿಡಲ್ಲ ನೀಟಾಗಿ ಅನ್ನೋದು ಬೇರೆ ಒಂದಿತ್ತು. ಅದಾದಮೇಲೆ ಅವನು ಎದ್ದರೆ ಅತ್ತೆ ಮಾವ ಕೂಡ ಎದ್ದಂತಾರೆ. ಯಾಕಂದರೆ ಅವ್ರು ಮುಂಚೆಯಿಂದ ಆ ಥರ ಇದಾಗಿಲ್ಲ ಅವ್ರಿಗೆ, ಈ ಥರ ನಾವು ಕಟಿಂಗಿಗೆ ಯಾವುದಕ್ಕೂ ಕರೆದಿಲ್ಲ ಕೇಕ್ ಕಟಿಂಗ್ ಮಾಡೋದಕ್ಕೆ. ಹಾಗಾಗಿ ಅವ್ರಿಗೆ ಡಿಸ್ಟರ್ಬ್ ಆಗುತ್ತೆ, ಅವ್ರು ಎದ್ದೊಂದ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಮನೆ ಫುಲ್ಲೆಲ್ಲ ಲೈಟೆಲ್ಲ ಆಫ್ ಮಾಡಿ ನಾವು ಸಪ್ರೇಟಾಗಿ ಸೈಲೆಂಟಾಗಿ ಈ ಕಡೆ ಈಚೆಗೆ ಬಂದು ಎಲ್ಲ ರೆಡಿ ಮಾಡಿಕೊಂಡು ತುಂಬಾ ಇದು ಮಾಡಿದ್ವಿ. ನಮ್ಮ ಮಾವ ಅತ್ತೆಗೆ ಎಬ್ರಿಸೋಣ ಅನ್ನೋದು ಒಂದಿತ್ತು. ಅವರು ಎಬ್ರಿಸೋದು ಸುಮ್ಮನೆ ಡಿಸ್ಟರ್ಬ್ ಆಗುತ್ತೆ. ಒಂದು ಸಲ ನಿದ್ದೆ ಹೊರಟೋದ್ಮೇಲೆ ಮತ್ತು ಅವ್ರು ಮಲ್ಗೋದು ತುಂಬಾ ಕಷ್ಟ. ಯಾಕಂದರೆ ಅವ್ರು ವಯಸ್ಸಾಗಿರೋದ್ರಿಂದ ಚೆನ್ನಾಗಿ ನಿದ್ದೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಕರೀಲಿಲ್ಲ. ಯಾಕಂದರೆ ಮುಂಚೆಯಿಂದನೂ ಅಷ್ಟೇ, ನಾವು ಯಾವುದಕ್ಕೂ ಅಷ್ಟೊಂದು ಇದು ಮಾಡಲ್ಲ. ಯಾಕಂದ್ರೆ ಡಿಸ್ಟರ್ಬ್ ಆಗಿ ನೈಟ್ 12 ಗಂಟೆವರೆಗೂ ಎದ್ದಿರಬೇಕು ಅಂದರೆ ಪಾಪ ಅವ್ರ ಕೈಲೂ ಆಗೋದಿಲ್ಲ.
ಇದು ಬರೋದು ಇದ್ರೆ ಚೆನ್ನಾಗಿರಲ್ಲ ಅಂತ.
ಹೌದಾ?
ಹ್ಞೂ, ಹ್ಯಾಂಡ್ಸ್ ಹ್ಯಾಂಡ್ಸ್ ಇರಲಿ hands.
Happy new year, happy new year.
Happy birthday, happy new year. ಇರು ಇರು, ಸಾಕು ಸಾಕು. 25 ಬಂದ್ಬಿಡ್ತ ಮತ್ತೆ.
Happy new year ಎಲ್ಲರಿಗೂ.
ಈ ವರ್ಷ ಚೆನ್ನಾಗಾಗಲ್ಲಪ್ಪ ಸ್ವಾಮಿ. ಈ ವರ್ಷ ಎಲ್ಲ ಬಂದು ಬರ್ತೀನಿ. ಈ ವರ್ಷ ಚೆನ್ನಾಗಾಗಲಿ.
Happy new year. ಇದು ನನ್ನ ಫಸ್ಟ್ ಗಿಫ್ಟು. ನಾವು ಮದುವೆ ಆದಾಗಿಂದ ಒಬ್ರಿಗೊಬ್ರು ಗಿಫ್ಟೇ ಕೊಟ್ಟಿಲ್ಲ. ಇದು ನನ್ನ ಕಡೆಯಿಂದ ಗಿಫ್ಟ್. ಓಪನ್ ಮಾಡಿ.
ಅಪ್ಪು ತೆಗಿಬೇಡ, ಕವರ್ ಎಲ್ಲ ಇದಾಗುತ್ತೆ.
ಹೋಗಿ ಕವರ್ ಇನ್ನೇನು ಇನ್ನೇನು.
ಕವರ್ ತೆಗಿ.
ಸ್ಟಾರ್ಟ್ ಆಯಿತು ಬುದ್ಧ.
ಈ ಬುದ್ಧ ಏನಕ್ಕಂತಂದ್ರೆ, ನನ್ನ ಗಂಡ ಯಾವುದೇ ಕೆಲಸ ಆಗಲಿ ಕಾರ್ಯ ಆಗಲಿ ಯಶಸ್ವಿಯಾಗಿ ಆ ದೇವರು ಅಸ್ತು ಅಂತ ಇರಲಿ ಯಾವಾಗಲೂ ಅಂದ್ಬಿಟ್ಟು ನಾನು ಈ ಗಿಫ್ಟ್ ನನ್ನ ಹಸ್ಬೆಂಡಿಗೆ ಕೊಡ್ತಾ ಇದ್ದೀನಿ.
ನೋಡಿ ಎಷ್ಟ್ ಚೆನ್ನಾಗಿದೆ ನೋಡಿ, ಇದು ಫುಲ್ ಕ್ಯೂಟ್ ಆಗಿದೆ ಬುದ್ಧ ಇದು. ವಾವ್,
ಇಷ್ಟ ಆಯ್ತಾ?
ಹ್ಞೂ
ಸ್ಟಾರ್ಟ್ ಮಾಡ್ಕೊಳ್ಳೋಣ.
ಈ ವರ್ಷದ ಮೊದಲನೇ ಗಿಫ್ಟ್ ಇವ್ರಿಗೆ. Wish happy new year 25.
Thank you. ಇದೇನು ಈ ಥರ ಐತೆ? ಅಲ್ಲ ಇಲ್ಲದು
ಕಲ್ಕೋ ಕಲ್ಕೋ.
ಚೆನ್ನಾಗಿದೆಯಲ್ಲ? ವಾವ್, ಚೆನ್ನಾಗಿದೆ, ಇಷ್ಟ ಆಯ್ತು ನೋಡಿ, ಚೆನ್ನಾಗೈತೆ ಅಮ್ಮ. ಪಾಪ ನೋಡಿ ಎಷ್ಟು ಕ್ಯೂಟ್ ಆಗಿದೆ. ಚೆನ್ನಾಗಿದೆ, ಸೆಲೆಕ್ಟ್ ಮಾಡಿದ್ಯಾ ಫೋಟೋನ?
ಅಲ್ವಾ
ಚೆನ್ನಾಗಿದೆ, ಇಷ್ಟ ಆಯ್ತು. ನಮ್ಮ ಕನಸುಗಳನ್ನೆಲ್ಲ ಈ ವರ್ಷದಿಂದ ಪ್ರಾರಂಭ ಮಾಡಿಕೊಂಡು ಮುಂದಿನ ವರ್ಷಕ್ಕೆ ನಮ್ಮ ಕನಸೆಲ್ಲ ಅಲೆ ನನಸಾಗಲಿ ಬೇಗ.
ನನಸಾಗಲಿ. ಹ್ಞೂ.
ನಾನು ಕೊಟ್ಟಿದ್ದ ಗಿಫ್ಟ್ ಕೂಡ ತುಂಬಾ ಇಷ್ಟ ಆಗಿತ್ತು ಅವ್ರಿಗೆ. ಅವ್ರು ಕೊಟ್ಟಿದ್ದ ಗಿಫ್ಟ್ ಕೂಡ ನನಗೂ ತುಂಬಾ ಇಷ್ಟ ಆಯಿತು. ಅಂದರೆ ಇಬ್ಬರು ಸೆಲೆಕ್ಷನ್ ಕೂಡ ತುಂಬಾ ಚೆನ್ನಾಗಿತ್ತು. ಅವ್ರಿಗೆ ಬುದ್ಧ ಇಷ್ಟ ಆಯಿತು, ನನಗೆ ಆ ಫೋಟೋ ಫ್ರೇಮ್ ಇಷ್ಟ ಆಯಿತು, ತುಂಬಾ ಚೆನ್ನಾಗಿತ್ತು.